ಮಳವಳ್ಳಿ ತಾಲೂಕಿನ ಎತ್ತಂಬಾಡಿ ಗ್ರಾಮದಲ್ಲಿ ಸರಣಿ ಕಳ್ಳತನ ನಡೆದಿದ್ದು, ಗ್ರಾಮ ಪಂಚಾಯಿತಿ ಕಚೇರಿ, ದೇವಾಲಯದ ಬೀಗ ಮುರಿದು ಒಳನುಗ್ಗಿರುವ ದುಷ್ಕರ್ಮಿಗಳು ದೇವಾಲಯದ ಹುಂಡಿ ಹಣದ ಜೊತೆಗೆ ಪಂಚಾಯಿತಿಯಲ್ಲಿನ ಕಂಪ್ಯೂಟರ್, ಲ್ಯಾಪ್ಟಾಪ್ಗಳನ್ನು ಕದ್ದು ಪರಾರಿಯಾಗಿರುವ ಘಟನೆ ಜರುಗಿದೆ. ಗ್ರಾಮದ ಪ್ರಮುಖ ವೃತ್ತದಲ್ಲಿರುವ ಆಂಜನೇಯ ಸ್ವಾಮಿ ದೇವಾಲಯದ ಬಾಗಿಲು ಮುರಿದು ಒಳನುಗ್ಗಿರುವ ಕಳ್ಳರು ಹುಂಡಿಯನ್ನು ಹೊಡೆದು ಅಲ್ಲಿದ್ದ ಹಣವನ್ನು ದೋಚಿದ್ದಾರೆ. ಜೊತೆಗೆ ಗ್ರಾಮ ಪಂಚಾಯಿತಿ ಕಚೇರಿಯ ಬೀಗ ಮುರಿದು ಕಂಪ್ಯೂಟರ್, ಲ್ಯಾಪ್ಟಾಪ್ಗಳನ್ನು ಕಳವು ಮಾಡಿದ್ದಾರೆ. ಹಾಗೆಯೇ ಬೀರುವಿನಲ್ಲಿದ್ದ ಚೆಕ್ ಬುಕ್ ಹಾಗೂ ಪಾಸ್ಬುಕ್ಗಳನ್ನು ಕಳವು ಮಾಡಲಾಗಿದೆ ಎಂದು ಪಿಡಿಒ ಆರೋಪಿಸಿದ್ದಾರೆ. ಪಕ್ಕದಲ್ಲೇ ಇರುವ ಶುದ್ಧ ಕುಡಿಯುವ ನೀರಿನ ಘಟಕದಲ್ಲಿ ಕಾಯಿನ್ ಬಾಕ್ಸ್ ಒಡೆಯುವ ಯತ್ನ ಸಹ ನಡೆದಿದೆ. ಸುದ್ದಿ ತಿಳಿದ ಹಲಗೂರು ಪಿಎಸ್ಐ ಮಹೇಂದ್ರ ಹಾಗೂ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಬೆರಳಚ್ಚು ತಜ್ಞರು ಹಾಗೂ ಶ್ವಾನದಳ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದೆ.
ಎಂ ಎತ್ತಂಬಾಡಿ ಗ್ರಾಮ ಪಂಚಾಯತಿ ಪಿ ಡಿ ಒ. ನಾವು ಎಂದಿನಂತೆ ನಿನ್ನೆ ದಿನ ಕಚೇರಿ ಕೆಲಸ ಮುಗಿಸಿ ಐದುವರೆ ಬಾಗ್ಲಾಕೊಂಡು ಹೋಗಿದ್ದು. ಬೆಳಗ್ಗೆ ನನಗೆ ಏಳು ಗಂಟೆಗೆ ಎತ್ತಂಬಡಿ ಗ್ರಾಮ ಪಂಚಾಯತಿ ಎತ್ತಂಬಡಿ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರಾದ ಅಶೋಕ್ರವರು ಈ ರೀತಿ ಪಂಚಾಯತಿ ಬೀಗ ಹೊಡೆದು ಕಳ್ತನ ಆಗೈತೆ ಅಂತ ಫೋನ್ ಮಾಡಿ ಕರೆ ಮಾಡಿ ತಿಳಿಸಿದರು. ಅದರಂತೆ ನಾನು ನೆಕ್ಸ್ಟ್ ಹತ್ತು ಗಂಟೆ ಗ್ರಾಮ ಪಂಚಾಯತಿ ಬಂದು ನೋಡಿದಾಗ ಕಚೇರಿ ಬಾಗಿಲು ಓಪನ್ ಆಗಿತ್ತು. ಒಳಗಡೆ ಎಲ್ಲ ನೋಡಿದಾಗ ಎಲ್ಲ ಬೀರುಗಳು ಬಾಗಿಲು ತೆಗೆದಿದ್ದು, ಕಾರ್ಯದರ್ಶಿ ಟೇಬಲ್ ಮೇಲಿದ್ದಂಥ ಸಿಸ್ಟಮು ಕಳ್ತನ ಆಗಿತ್ತು. ಬಂದಂಥ ಸಂದರ್ಭದಲ್ಲಿ ಗ್ರಾಮಸ್ಥರು ಬಂದು ನಿಮ್ಮದ್ರ ಜೊತೆಗೆ ನಮ್ಮ ಗ್ರಾಮದಲ್ಲಿರುವಂಥ ಆಂಜನೇಯನ ದೇವಸ್ಥಾನದಲ್ಲಿ ಗೋಲ್ಕ ಹೊಡೆದವ್ರೆ ಹಾಗೂ ಆರೋ ಪ್ಲಾಂಟ್ ಬೀಗ ಹೊಡೆದವ್ರೆ ಅಂತ ತಿಳಿಸಿರ್ತಾರೆ. ಬೀರು ಬಾಗಿಲದ ನೋಡೋದಂಥ ಮೇಲೆ ಕಾರ್ಯದರ್ಶಿ ಟೇಬಲ್ ಮೇಲಿದ್ದಂಥ ಸಿಸ್ಟಮ್ ಜೊತೆಗೆ ಕಂಪ್ಯೂಟರ್ ಆಪ್ರೇಟರ್ ರೂಮಲ್ಲಿದ್ದಂಥ ಬೀರಿನಲ್ಲಿದ್ದಂಥ ಲ್ಯಾಪ್ಟಾಪ್ ಹಾಗೂ ಪಿ ಡಿ ಒ ಕಚೇರಿ ಇದ್ದಂಥ ಬೀರುನಲ್ಲಿದ್ದಂಥ ಚೆ ಎಲ್ಲ ಚೆಕ್ ಪುಸ್ತಕಗಳು, ಪಾಸ್ ಪುಸ್ತಕಗಳು ಹಾಗೂ ಕೆಲವೊಂದು ಎಮ್ಮು ಪುಸ್ತಕ, ಪುನಃ ಕೆಲವು ದಾಖಲಾತಿಗಳು ಇದಾಗೈತೆ. ಇಲ್ಲಿ ಕಳ್ತನ ಆಗಿರೋ ಜೊತೆಗೆ ಎತ್ತಂಬಡಿ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಎದುರುಗಡೆ ಇರುವಂಥ ದೇವಸ್ಥಾನದಲ್ಲಿ ಸಹ ಹುಂಡಿ ಕಳವು ಮಾಡಿರ್ತಾರೆ ಹಾಗೂ ಆರೋ ಪ್ಲಾಂಟ್ ಸಹ ಕಾಯಿನ್ ಬಾ ಇದು ಮಾಡೋಕ್ಕೆ ಬೀಗ ಹೊಡೆದಿರ್ತಾರೆ.